ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my channel. ಇವತ್ತು ಲಾಸ್ಟ್ ವೀಡಿಯೋಸಲ್ಲಿ ನಮ್ಮೂರು ಜಾತ್ರೆ ತೇರು ಟೆಂಪಲ್ಗೆ ಹೋಗಿದ್ದೆಲ್ಲ ಹಾಕಿದ್ದೆಲ್ಲ, ಅದಾಗಿ ಒಂದೆರಡು ದಿನಕ್ಕೆ ಜಾತ್ರೆಯಲ್ಲಿ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ನಾವೆಲ್ಲರೂ ಬಂದಿದ್ದೀವಿ. ಇದೇ ನೋಡಿ ನಮ್ಮೂರು ಜಾತ್ರೆ. ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಕಡೆ ಸಾಮಾನುಗಳನ್ನ ತಗೊಳ್ತಾ ಇದ್ದೀವಿ. ನನ್ನ ಮಗಳಿಗೆ ಕೀ ಬಂಚ್ಬೇಕಂತೆ, ಹಾಗಾಗಿ ಅವಳು ಅವ್ರ ಚಿಕ್ಕಿ ಜೊತೆ ಇದ್ದಾಳೆ. ಬಳೆಗಳು ತುಂಬ ಚೆನ್ನಾಗಿ ಬಂದಿದ್ವು. ಅದು ಲೈಟಿಂಗ್ಸ್ಗೆ ಇನ್ನೂ ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇರುತ್ತೆ. ಬಳೆಗಳು ಮತ್ತು ಕಿಚನ್ ಐಟಮ್ಸ್, ಅಡುಗೆ ಮನೆಗೆ ಬೇಕಾದಂಥ ಥರ ಎಲ್ಲ ಬಂದಿದ್ವು. ನಾವು ಫಸ್ಟು ಬಳೆ ಸರ ಮಕ್ಕಳಿಗೆಲ್ಲ ಏನೇನು ಬೇಕು ಅಂತ ತಗೊಂಡು, ಆಮೇಲೆ ಈ ಗೃಹ ಬಳಕೆ ವಸ್ತುಗಳಂತ ಹೇಳ್ತೀವಲ್ಲ, ಕಡಾಯಿ, ಲಟ್ಟಣಿಗೆ, ಈ ಥರ ಒಂದಿಷ್ಟು ಸಾಮಾನುಗಳು ಬಂದಿದ್ದು. ಕಬ್ಬಿಣ ಹೆಂಚು ಅವೆಲ್ಲ ಬಂದಿದ್ದು. ಅವ್ನು ತಗೊಳ್ಬೇಕು ಅಂತ ಅಂದ್ಕೊಂಡು ಬರೀ ನಾನ್ ಸ್ಟಿಕ್ ಎಲ್ಲ ಯೂಸ್ ಮಾಡೋದು ಬಿಟ್ಬಿಟ್ಟಿದ್ದೀವಿ. ಹಾಗಾಗಿ ಸ್ವಲ್ಪ ಪೂಜೆ ಕುಂಕುಮ, ವಿಭೂತಿ, ಆ ಥರ ಪೂಜಾ ಐಟಮ್ಸ್ ತೊಗೊಂಡ್ವಿ. ಪ್ರತಿ ವರ್ಷ ನಾಗನಾಥೇಶ್ವರಂದು ಕುಂಕುಮನೇ ಯೂಸ್ ಮಾಡ್ತೀವಿ ನಾವು ಜಾಸ್ತಿ. ಅದಾದಮೇಲೆ ನನ್ನ ಮಕ್ಕಳಿಗೆ, ನನ್ನ ಮಗಳಿಗೆ ಕಿವಂಚೇನು ಬೇಕಾಗಿತ್ತು. ನನಗೆ ಜುಮ್ಕಿ ಅಂದರೆ ಇಷ್ಟ, ಹಾಗಾಗಿ ಇಯರಿಂಗ್ಸ್ ಕಡೆ ಬಂದ್ವಿ. ಫಾರ್ಟಿ ರುಪೀಸ್ ಅಂತೆ. ಎಷ್ಟೊಂದು ನಮ್ಮ ಹತ್ರ ಕಲೆಕ್ಷನ್ ಇದ್ದರೂ ಕೂಡ ಹೆಣ್ಮಕ್ಳಿಗೆ ಒಂದು ಆಸೆ ಏನಾದರೂ ತೊಗೊಳ್ಬೇಕು ಅಂತ. ನಾನು ಜುಮ್ಕಿ ಮತ್ತು ಓಲೆ ಥರ ಗೋಲ್ಡ್, ಅದು ಮುತ್ತಿನ ಓಲೆ ಇತ್ತು, ಅದು ನಾನು ತಗೊಂಡೆ. ಆಮೇಲೆ ಬ್ಯಾಗ್ಸ್ ಇದ್ದವು, ವ್ಯಾನಿಟಿ ಬ್ಯಾಗ್ಸು, ಹ್ಯಾಂಡ್ ಬ್ಯಾಗ್ಸು ಅವೆಲ್ಲ ಇದ್ದವು, ಅವನ್ನ ತೊಗೊಂಡ್ವಿ. ನನ್ನ ಮಗಳು ಬಲೂನ್ ಕೇಳ್ತಾಯಿದ್ಲು, ಬಲೂನ್ ಬಲೂನೆಲ್ಲ ತೊಗೊಂಡು, ಮತ್ತು ಸ್ಟೋನ್ ಇವೆಲ್ಲ ನೆಕ್ಲೆಸ್ ಥರ ಬಂದಿದ್ದು ಚಿಕ್ಕ ಮಕ್ಕಳಿಗೆ. ಅವಳು ಸ್ಕೂಲಿಗೆ ಹೋಗ್ತಾಳಲ್ಲ ನನ್ನ ಮಗಳು, ಡ್ಯಾನ್ಸು ಆ ಥರ ಏನಾದರೂ ಫಂಕ್ಷನ್ ಇದ್ದೇ ಇರುತ್ತೆ ಸ್ಕೂಲಲ್ಲಿ, ಹಾಗಾಗಿ ಅವಳಿಗೆ ಒಂದೆರಡು ಸ್ಟೋನಿನ ನೆಕ್ಲೆಸ್ ಎಲ್ಲ ತೊಗೊಂಡ್ವಿ. ಮತ್ತು ಬಳೆಗಳು ಎಲ್ಲ ತೊಗೊಂಡ್ವಿ. ನನ್ನ ಮಗಳು ಚಿಕ್ಕ ಮಗಳು ಯಾರ ಹತ್ರನೂ ಹೋಗೋದಿಲ್ಲ, ಅವಳನ್ನ ಎತ್ಕೊಂಡು ಶಾಪಿಂಗ್ ಮಾಡೋದಂದರೆ ಒಂದು ಐದು ನಿಮಿಷ ಯಾರ ಹತ್ರ ಹೋಗು ಅಂತಂದರೂ ಹೋಗೋದಿಲ್ಲ, ಕೈ ನೋವು ಬಂದುಬಿಡುತ್ತೆ. ಹಾಗಾಗಿ ಅಷ್ಟೊಂದು ತೊಗೊಳಕ್ಕೆ ಇಂಟ್ರೆಸ್ಟ್ ಬರಲಿಲ್ಲ. ಪಾಪ ಎಲ್ಲರೂ ಕರೀತಾ ಇದ್ರು ಅಂದ್ರೂ ನಾನು ಬಿಟ್ಟು ಹೋಗ್ತಾನೇ ಇಲ್ಲ. ಬ್ಯಾಗ್ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿದ್ದು, ಹಾಗಾಗಿ ಬ್ಯಾಗ್ಸ್ ತೊಗೊಳ್ತಾಯಿದ್ವಿ. ಮೂರು ನಾಲ್ಕು ಬ್ಯಾಗ್ ಅಂಗಡಿಗಳು ಬಂದಿದ್ವು. ಹೊತ್ತು ಮಾಡಿದ್ವಿ, ಒಂದು ಟೂ ಅವರ್ಸು ಶಾಪಿಂಗ್ ಮಾಡಿದ್ವಿ. ಆಮೇಲೆ ಕತ್ಲಾಗ್ತಾ ಬಂತು. ಅದೆಲ್ಲ ಶಾಪಿಂಗ್ ಮಾಡಿ ಮತ್ತು ಸ್ವಲ್ಪ ಸ್ನ್ಯಾಕ್ಸ್, ಐಸ್ ಕ್ರೀಮು, ಮಕ್ಕಳಿಗೆ ಸ್ವಲ್ಪ ಹಸಿವಾಗಿತ್ತು, ಅದೆಲ್ಲ ತಿನ್ಕೊಂಡ್ವಿ. ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂತಂದರೆ ನನ್ನ ಮಗಳು ತುಂಬ ಹಠ ಮಾಡ್ತಾಯಿದ್ಲು, ನಾನೇ ಎತ್ಕೊಂಡಿದ್ನಲ್ಲ, ಹಾಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಬಟ್ ನಮ್ಮೂರ ಜಾತ್ರೆ ಅಂತೂ ಸೂಪರು. ಬಟ್ ಇವು ಜಾಯಿಂಟ್ ವೀಲ್ಸು ಈ ಥರ ಆಟ ಆಡೋವು ಏನೂ ಬಂದಿರೋದಿಲ್ಲ. ಶಾಪಿಂಗ್ ಮಾಡೋಕ್ಕೆಲ್ಲ ಚೆನ್ನಾಗಿರುತ್ತೆ. ಮನೆ ಬಳಕೆ ವಸ್ತುಗಳು ಈ ಥರ ಎಲ್ಲ ತುಂಬ ಚೆನ್ನಾಗಿರುತ್ತೆ. ರ ಸ್ವಲ್ಪ ಗದ್ದಲ ಬೇರೆ ಇತ್ತು, ಸಾಯಂಕಾಲ ಟೈಮ್ ಹೋದ್ವಲ್ಲ, ಇಲ್ಲೆಲ್ಲ ಐಸ್ ಕ್ರೀಮ್ ತಿನ್ನೋಕೆ ಬಂದಿದ್ದೀವಿ. ಅವನ್ನೆಲ್ಲ ಪಿಕ್ಚರ್ ತೊಗೊಳಕ್ಕಾಗಿಲ್ಲ. ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಕಡೆ ಇರೋ ಕಲ್ಚರ್ನ ನೀವು ತಿಳ್ಕೊಬಹುದು. Thank you.